Hi hello welcome back to your YouTube channel Shree with Pavani. ನಾವು ಮನೆ ಬಾಡಿಗೆ ಮನೆಗೆ ಬಂದಿದ್ದೀವಿ, ಹೊಸ ಮನೆ ಅಂತ ಹೇಳಿದ್ನಲ್ಲ. ಇವತ್ತು ನಾವು ಹೊಸ ಮನೆಯಲ್ಲಿ ಡೇ ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಈ ರೀತಿಯಾಗಿದೆ ನಾವು ಬಂದಿರೋ ಹೊಸ ಮನೆ ವಾತಾವರಣ. ಸ್ಟೆಪ್ಸ್ ಇದೆ, ಸ್ಟೆಪ್ಸ್ ಕಡೆನೇ ನಮ್ಮ ಮನೆ ಇದೆ. ಟೋಟಲ್ ಮೂರು ಮನೆನ ಬಾಡಿಗೆ ಕೊಟ್ಟಿದ್ದಾರೆ. ಮೂರನೇ ಮನೆಯಲ್ಲಿ ನಾವು ಇದ್ದೀವಿ. ಕ್ಲೈಮೇಟ್ ತುಂಬ ಚೇಂಜ್ ಇತ್ತು, ಮಳೆ ಬರೋ ಥರನೇ ಆಗಿತ್ತು. ಮೂರು ದಿವಸದಿಂದ ನೈಟಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಮ ಬಾಡಿಗೆ ಮನೆ ಬಂದಮೇಲೆ ಎಲ್ಲ ಹೊಂದ್ಸ್ಕೊಂಡು ತುಂಬ ಟಯರ್ಡ್ ಆಗಿದ್ವಿ. ಸೊ ರಾತ್ರಿ ತಂದಿದ್ದ ಕಿರಾಣಿನ ಹೊಂದ್ಸ್ಕೊಂಡಿರ್ಲಿಲ್ಲ. ಸೊ ಅವನ್ನ ಒಂದಿಷ್ಟು ಹೊಂದ್ಸ್ಕೊಂಡು ಮಧ್ಯಾಹ್ನ ಅಡುಗೆಗೆ ಮಾಡ್ಕೋಬೇಕು ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಡುಗೆ ಮಾಡ್ ಮಾಡ್ಕೊತಾನೆ ಸ್ವಲ್ಪ ಕೆಲವೊಂದು ವಿಷಯಗಳನ್ನು ಮಾತಾಡೋಣ. ಏನಪ್ಪ ಅಂದರೆ, ನಾವು ಆಲ್ರೆಡಿ ಹೇಳಿದ್ದೆ ನಾನು ನಿಮಗೆ, ಫಸ್ಟ್ ಇದ್ದಿದ್ದು ಬಾಡಿಗೆ ಮನೆನೇ ಯಾಕೆ ಖಾಲಿ ಮಾಡಿದ್ವಿ ಅಂತೇಳ್ಬಿಟ್ಟು. ನಾವು ಎಷ್ಟೇ ಒಳ್ಳೆಯವರಾಗಿದ್ದರೂ ಅಥವಾ ಎಷ್ಟೇ ಕೆಟ್ಟವರಾಗಿದ್ದರೂ ಅದನ್ನು ಎತ್ತಿ ತೋರ್ಸೋದಕ್ಕೆ ಅಂತ ಕೆಲವ್ರು ಇದ್ದೇ ಇರ್ತಾರೆ. ಒಳ್ಳೇದಾಗಿದ್ದರೆ ಒಳ್ಳೇದು ಮಾಡ್ತಿದ್ದಾರಂತ ಯಾರೂ ಅನ್ನೋಂಗಿಲ್ಲ. ಒಳ್ಳೇದು ಮಾತಾಡ್ತಿದ್ರು ಒಳ್ಳೆಯವರಾಗಿದ್ರೂ ಅದನ್ನು ನೆಗೆಟಿವ್ ಆಗಿಯೇ ತಗೊಂಡು ನೆಗೆಟಿವಿಟಿಯಾಗಿಯೇ ಮಾತಾಡ್ತಿರ್ತಾರೆ. ಅಂಥವ್ರ ಬಗ್ಗೆ ಮಾತ್ರ ಇವತ್ತು ನಾನು ವಿಡಿಯೋ ಮಾಡ್ತಿರೋದು. ಎಷ್ಟು ಕೆಟ್ಟ ಜನ ಪರಿಚಯ ಆಗ್ತಿದ್ದಾರೆ ಅಂದರೆ ಅಷ್ಟು ಕೆಟ್ಟ ಜನ ಇದ್ದಾರೆ. ಯಾಕೆಂದರೆ ನಮ್ಮ ಪಾಡಿಗೆ ನಾವಿದ್ರೂ ಅವ್ರು ಸಹಿಸ್ಕೊಳ್ಳೋಕ್ಕಾಗಲ್ಲ ನೋಡಿ. ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ರೂ ಏನೋ ಒಂದು ವಿಚಾರ ಮಾತಾಡ್ತಾನೆ ಇರ್ತಾರೆ ನಮ್ಮ ಬಗ್ಗೆ. ಇಲ್ಲ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗೋಣ, ಎಲ್ಲರೂ ಬೇಕು ಅಂತ ಹೋದ್ರೂ ನಮ್ಮ ಮುಂದೆನೇ ಚೆನ್ನಾಗಿರೋ ಥರ ನಾಟಕ ಮಾಡಿ ನಮ್ಮ ಬೆನ್ನಿಗೆ ಚೂರಿ ಹಾಕೋರು ಇರ್ತಾರೆ. ಸೊ ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ, ಒಳ್ಳೆಯವ್ರ ಬಗ್ಗೆ ನಾನಂತೂ ಮಾತಾಡಲ್ಲ. ಯಾಕೆ ಅಂದರೆ ನನಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಅಂಥದ್ದು ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗ್ತಿದೆ ನಾನು ಇಲ್ಲಿಗೆ ಬಂದು. ಆದರೂ ಎಂತೆಂಥ ಜನ ಮೀಟ್ ಮಾಡ್ತಿದ್ದೀನಿ ಅಂದರೆ ಸುಮ್ಮನೆ ಇದ್ರೂ ಇರಲ್ಲ. ನಮ್ಮ ಪಾಡಿಗೆ ನಾವು ಇದ್ರೂ ಅವರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ನಾವಿಲ್ಲದೆ ಇರೋ ಟೈಮಲ್ಲಿ ಕೆಟ್ಟದಾಗಿ ಮಾತಾಡೋದು, ಅವ್ರು ಹಿಂಗೆ ನೋಡು ಹಂಗೆ ನೋಡು ಅನ್ನೋದು. ಒಂದು ವಿಚಾರ ಹೇಳ್ತೀನಿ, ಬೇರೆಯವ್ರ ಬಗ್ಗೆ ನಾವೇನಾದರೂ ಮಾತಾಡಬೇಕಾದ್ರೆ ಫಸ್ಟು ನಮ್ಮ ಬಗ್ಗೆ ನಾವು ತಿಳ್ಕೊಂಡಿರಬೇಕು. ಒಂದು ಕೈ ಒಂದು ಕೈಯಲ್ಲಿ ನಾವು ಒಬ್ಬರ ಬಗ್ಗೆ ಬೆರಳು ಬೆರಳು ತೋರಿಸ್ತಿದ್ದೀವಿ ಅಂದರೆ ಉಳ್ಕಿರೋ ಬೆರಳೆಲ್ಲನೂ ನಮ್ಮನ್ನು ತೋರಿಸ್ತಾ ಇರುತ್ತೆ. ಅದರ ಅರ್ಥ ಏನು? ಫಸ್ಟು ನಿನ್ನೆ ನೀನು ಸರಿ ಮಾಡ್ಕೊ ಅಂತ ಹೇಳ್ತಾ ಇರುತ್ತೆ. ಸೊ ಹಾಗಾಗಿ ಯಾರೂ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕೆ ಅಂದರೆ ಇನ್ನೊಬ್ಬರ ಬಗ್ಗೆ ಮಾತಾಡೋದ್ರಿಂದ ನಮಗೇನು ಬರುತ್ತೆ? ನಮ್ಮ ಮನೆ ಕೆಲಸ ಆಯಿತು, ನಾವಾಯಿತು. ನೋಡ್ತೀರಲ್ವ, ನ ನೀವೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಅಂದರೆ ಎಷ್ಟು ಕಷ್ಟ ಇರುತ್ತೆ. ಅದರಲ್ಲೂ ಪಾಪುನ ಇಟ್ಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀವಿ ಅಂದರೆ ಎಷ್ಟು ಕೆಲಸ ಇರುತ್ತೆ. ಹಾಗೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡಿದ್ರು ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಅವ್ರಿಗೇನು ಕೆಲಸನೇ ಇರಲ್ಲ ಅನಿಸುತ್ತೆ. ಬೇಗ ಬೇಗ ಎಲ್ಲ ಬೆಳಗ್ಗೆನೇ ಕೆಲಸ ಮುಗಿಸ್ಕೊಂಬಿಡ್ತಾರೆ. ಕಂಡವ್ರ ಮನೆ ವಿಚಾರಗಳನ್ನು ಮಾತಾಡ್ಕೊತ ಏಳಿಸ್ಕೊತ ಹಂಗಿಸ್ಕೊತ ಮಾತಾಡಿಕೊಂಡು ಬೇಜಾನ್ ಮಾತಾಡಿಕೊಂಡು ಕುಂತಿರ್ತಾರೆ. ಅಂಥವ್ರಿಗೆ ನಾನು ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ನಾನು ನನ್ನ ಕಣ್ಣಾರೆ ನೋಡಿ, ನನ್ನ ನನ್ನ ಕಿವಿಯಾರೆ ಕೇಳಿಸ್ಕೊಂಡು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನಗೆಷ್ಟು ಮನಸ್ಸಿಗೆ ನೋವು ಮಾಡಿದ್ದಾರೆ ಅಂದರೆ, ಅವರಿಂದ ನಾನು ಮನೆ ಬಾಡಿಗೆ ಮನೆನ ಖಾಲಿ ಮಾಡಿ ಇನ್ನೊಂದು ಮನೆಗೆ ಬರೋ ಹಾಗಾಯಿತು. ಬಟ್ ಯಾಕಂದರೆ ಚೆನ್ನಾಗೇ ಇರ್ತಾರೆ ನಮ್ಮ ಜೊತೆಗೆ, ಯಾವುದೋ ಒಂದು ಕೆಲವು ವಿಚಾರ ಬಂದಾಗ ಮಾತು ಬಿಟ್ಬಿಡ್ತಾರೆ, ತಾವೇ ಮಾತು ಬಿಡ್ತಾರೆ, ತಾವೇ ಮತ್ತೆ ಹೊಂದ್ಕೊಳ್ಳೋಕ್ಕೂ ಬರ್ತಾರೆ. ಯಾಕೆ ಬೇಕು ಇಂಥವ್ರ ಸಾಹಸ ಅಂತ ನಮ್ಮ ಪಾಡಿಗೆ ನಾವಿದ್ರೂ ನಮ್ಮ ಬಗ್ಗೆನೇ ಮಾತಾಡ್ಕೊತ ತುಂಬ ಅಂದರೆ ತುಂಬ ನೋವು ಮಾಡ್ತಾ ಇರ್ತಾರೆ. ಹೋಗಲಿ ಬಿಡಿ, ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಳ್ತಿದ್ದಾರೆ, ನಮಗೇನಾಯಿತು ಅಂತ ನಾವು ಇರೋದಕ್ಕೂ ಆಗೋದಿಲ್ಲ. ಯಾಕೆಂದರೆ ಅವ್ರು ಮಾತಾಡೋ ಮಾತುಗಳು ಕೆಲವೊಂದು ನಮ್ಮ ಕಿವಿಗೆ ಬಿದ್ದಾಗ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತಂದರೆ, ನಿಜವಾಗ್ಲೂ ಅವ್ರಿಗೆ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ನನಗಂತೂ ಅವರು ಮಾತಾಡೋ ಮಾತುಗಳಿಂದ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ಹೋಗಲಿ ಬಿಡು, ಏನಾದರೂ ಅಂದ್ಕೊಳ್ಳಿ, ಅಂದ್ಕೊಳ್ಳೋರು ನಮ್ಮ ಹಿಂದೆ ಅಂದ್ಕೊಳ್ತಿರ್ತಾರೆ, ಬೊಗಳೋ ನಾಯಿ ಎಷ್ಟಾದರೂ ನಮ್ಮ ಹಿಂದೆ ಬೊಗಳ್ತಾ ಇರುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ರೂ ಕೆಲವೊಂದು ವಿಚಾರಗಳಲ್ಲಿ ಆ ಮಾತುಗಳೆಲ್ಲ ನಮ್ಮ ಕಿವಿಗೆ ಬಿದ್ದಾಗ ತುಂಬ ಅಂದರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಈ ಥರ ನಮಗೆ ನೋವು ಕೊಡೋದ್ರಿಂದ ಅವ್ರಿಗೇನು ಬರುತ್ತೋ ಏನೋ ಗೊತ್ತಿಲ್ಲ. ದೇವ್ರಂತೂ ನಿಜವಾಗ್ಲೂ ಈ ಥರ ಯಾರು ಮಾತಾಡ್ಕೊತಾರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ, ಅವ್ರಿಗಂತೂ ದೇವರು ಒಳ್ಳೇದು ಮಾಡೋದಕ್ಕೆ ಚಾನ್ಸೇ ಇಲ್ಲ. ಒಬ್ಬರು ಇನ್ನೊಬ್ಬರ ಬಗ್ಗೆ ಮಾತಾಡ್ತಿದ್ದಾರೆ ಅಂದರೆ ಅವ್ರ ಬಗ್ಗೆ ಮಾತಾಡೋರು ಕೆಲವ್ರು ಇರ್ತಾರೆ, ಅದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಮನೇಲಿ ಎಷ್ಟೊಂದು ಕೆಲಸ ಇಟ್ಕೊಂಡು ಸುಮ್ಮನೆ ಹರಟೆ ಹೊಡ್ಕೊಂಡು ಯಾಕಿರ್ತಾರಂತ ಗೊತ್ತಾಗ್ತಾ ಇಲ್ಲ. ನನ್ನ ಮನಸ್ಸಿಗೆ ತುಂಬ ನೋವಾಗಿ ವಿಡಿಯೋ ಮಾಡ್ತಿದ್ದೀನಿ, ತಪ್ಪೇನಾದರೂ ಇದ್ದರೆ ಕ್ಷಮಿಸಿ.